ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ದಿನ ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮದ್ದೂರು ಪಟ್ಟಣದಲ್ಲಿ ಇರತಕ್ಕಂಥ holeanjaneyaswamy ದೇವಸ್ಥಾನದ ಬಳಿ ಇದ್ದೇವೆ. ಈ ದೇವಸ್ಥಾನ ಮದ್ದೂರು ಪಟ್ಟಣದಿಂದ ವೈದ್ಯನಾಥಪುರ ಗ್ರಾಮಕ್ಕೆ ಹೋಗುವ ರಸ್ತೆಯ ಅಂಚಿನಲ್ಲಿದೆ ಸ್ನೇಹಿತರೆ. ಈ ದೇವಸ್ಥಾನವು ಶಿಂಷಾ ನದಿಯ ಬಲದಂಡೆಯ ಮೇಲಿದೆ. ಇದು ಬಲದಂಡೆ ಮೇಲೆ ಎತ್ತರದ ಪ್ರದೇಶದಲ್ಲಿ ಇರೋದರಿಂದ ನದಿಗೆ ಇಳಿಯೋದಕ್ಕೆ ಸೋಪಾನ ಕಟ್ಟೆ ಮಾಡಿದ್ದಾರೆ. ಈ ಸೋಪಾನ ಕಟ್ಟೆ ಆಗಾಗ್ಗೆ ಕುಸಿತಾ ಇರುತ್ತೆ, ಹೊಳೆ ನೀರು ಹೆಚ್ಚಾಗಿ ಬಂದಾಗೆಲ್ಲ. ಆದ್ದರಿಂದ ಅದನ್ನು ದುರಸ್ತಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ದುರಸ್ತಿ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದನ್ನ ನೀವೀಗ ವಿಡಿಯೋದಲ್ಲಿ ನೋಡಿದ್ರಿ. ನೋಡಿ, ಈಗ ಸೋಪಾನ ಕಟ್ಟೆ ಏರಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಆವರಣದಲ್ಲಿ ಈಗಾಗಲೇ ಜನರು ಸೇರ್ಕೊಂಡಿದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಆವರಣದಲ್ಲೇ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆಯೇ ಒಂದು ಅರಳಿಕಟ್ಟೆ, ಅಂದರೆ ಅಶ್ವತ್ಥ ಕಟ್ಟೆ ಇದೆ. ಇಲ್ಲಿ ನೀವು ಕಾಣ್ಬೋದು ಸ್ನೇಹಿತರೆ ಅಶ್ವತ್ಥ ಕಟ್ಟೆನ. ಆ ಅಶ್ವತ್ಥ ಕಟ್ಟೆಯ ಸುತ್ತ ನಾಗರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನು ನೀವು ಈಗ ವಿಡಿಯೋದಲ್ಲಿ ಕಾಣ್ಬೋದು. ಈ ನಾಗರ ವಿಗ್ರಹಗಳನ್ನ ಹರಕೆ ಮಾಡ್ಕೊಂಡಿರ್ತಕ್ಕಂಥವ್ರು ಸಂಕಲ್ಪ ಮಾಡಿ ಪ್ರತಿಷ್ಠಾಪಿಸಿರ್ತಕ್ಕಂಥ ನಾಗರ ಕಟ್ಟೆಗಳಿವೆಲ್ಲ. ನಾಗರ ವಿಗ್ರಹಗಳು ಅಶ್ವತ್ಥ ಕಟ್ಟೆ ಮೇಲೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದನ್ನು ನೀವು ಕಾಣ್ತಾ ಇದ್ದೀರಿ. ಇದು ಈ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆಯೇ ಇರುವಂಥದ್ದು ಸ್ನೇಹಿತರೆ. ಆಮೇಲೆ ಈ ದೇವಸ್ಥಾನವನ್ನು ಕಟ್ಟಿದ್ದು 550 ವರ್ಷಗಳ ಹಿಂದೆ. ಅದು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ. ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದಂಥವರು ಶ್ರೀ ವ್ಯಾಸರಾಜರು ಮತ್ತು ಅವರ ವಿದ್ಯಾಗುರುಗಳಾದ ಶ್ರೀಪಾದರಾಜರು. ಇವರು ದೇಶದಲ್ಲಿ ಒಟ್ಟು 732 ಆಂಜನೇಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ 732 ವಿಗ್ರಹಗಳ ಪೈಕಿ ಈ ಹೊಳೆ anjaneyaswamy ವಿಗ್ರಹವೂ ಒಂದು. ಈಗ ನಾವು ಕಾಣ್ತಾ ಇದ್ದೀವಲ್ಲ ಸ್ನೇಹಿತರೆ, ಇದು ಕೂಡ ಆ 732ರ ಪೈಕಿನಲ್ಲಿ ಸೇರ್ಕೊಳ್ಳುವಂಥದ್ದು ಸ್ನೇಹಿತರೆ. ಈಗ ಈ ದೇವಸ್ಥಾನದ ಮೂರ್ತಿಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸ್ನೇಹಿತರೆ ನೀವೀಗ ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಶಿಂಷಾ ನದಿ ಹರಿತಾ ಇರ್ತಕ್ಕಂಥದ್ದು. ಇನ್ನೂ ಮಳೆಗಾಲ ಹೆಚ್ಚಾಗಿ ಪ್ರಾರಂಭ ಆಗದೆ ಇರೋದ್ರಿಂದ ನೀರು ಅಂತ ರಭಸವಾಗಿ ಹೆಚ್ಚಾಗಿ ಏನು ಇಲ್ಲ, ಶಾಂತವಾಗಿ ಹರಿತಾ ಇರ್ತಕ್ಕಂಥದ್ದು. ಮಳೆಗಾಲ ಬಂದ್ಬಿಡುತ್ತೆ ಅಂತಲೇ ಈ ಸೋಪಾನ್ ಕಟ್ಟೆ ಮತ್ತು ಇದನ್ನೆಲ್ಲ ದುರಸ್ತಿ ಕಾರ್ಯ ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಈಗಾಗಲೇ ನಾನು ಹೇಳ್ದಂಗೆ ಈ ವಿಗ್ರಹದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ತಾವು ಕಾಣ್ಬೋದು anjaneyaswamy ಮೂರ್ತಿಯಲ್ಲಿ ಕೈನ ಎರಡು ಬೆರಳುಗಳು ಉದ್ದವಾಗಿವೆ. ಆ ಎರಡು ಉದ್ದವಾದ ಬೆರಳುಗಳು ಮಧ್ವಾಚಾರ್ಯರು ಪ್ರತಿಪಾದಿಸಿದಂಥ ದ್ವೈತ ಸಿದ್ಧಾಂತವನ್ನು ಸಂಕೇತಿಸ್ತವೆ ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಂದು ಕೈನಲ್ಲಿ ಸೌಗಂಧಿಕ ಪುಷ್ಪ ಇದೆ, ಅದು ಭೀಮನ ಅವತಾರವನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ. ನೋಡಿ, ಹಾಗೆ ಬಾಲದಲ್ಲಿ ಗಂಟೆ ಇದೆ. ಈ ಗಂಟೆ ವ್ಯಾಸರಾಜರು ಪ್ರತಿಷ್ಠಾಪಿಸಿರ್ತಕ್ಕಂಥ 732 ವಿಗ್ರಹಗಳಲ್ಲೂ ಬಾಲದಲ್ಲಿ ಗಂಟೆ ಇರುವಂಥದ್ದು. ಮತ್ತು ಈ ವಿಗ್ರಹದ ತಲೆಭಾಗದಲ್ಲಿ ಸೂರ್ಯಚಂದ್ರರಿದ್ದಾರೆ. ನೋಡಿ, ಇನ್ನೊಂದು ವಿಶೇಷ ಏನು ಅಂದರೆ, ಸ್ವಾಮಿಯ ತಲೆಜುಟ್ಟು ಬೆಳೆದಿರ್ತಕ್ಕಂಥದ್ದು ನೀವು ಕಾಣ್ಬೋದು. ಇದನ್ನು ಒಂದು ಕಾಲಾಣೆ anjaneyaswamy ಅಂತಲೂ ಕರೀತಾರೆ ಸಾಮಾನ್ಯ ಜನರು. ಯಾತಕ್ಕೆ ಅಂತ ಹೇಳಿದ್ರೆ, ಸಂಕಲ್ಪ ಮಾಡಿಕೊಂಡು 1.25 ರೂಪಾಯಿ ಅಂದರೆ 1 ರೂಪಾಯಿ 25 ಪೈಸೆವನ್ನು ಪುರೋಹಿತರ ಕೈಲಿ ಕೊಟ್ಟರೆ, ಅವರು ಸ್ವಾಮಿಯ ಪಾದದಲ್ಲಿಟ್ಟು ಪೂಜೆ ಮಾಡಿ ಕೊಟ್ಟರೆ ನಮ್ಮ ಇಷ್ಟಾರ್ಥ ಸಿದ್ಧಿಸುತ್ತೆ ಭಕ್ತಾದಿಗಳಿಗೆ ಅನ್ನುವಂಥ ನಂಬಿಕೆ ಬೆಳೆದು ಬಂದಿದೆ. ಆದ್ದರಿಂದ ಇದನ್ನ ಒಂದು ಕಾಲಾಣಿ ದೇವಸ್ಥಾನ, ಇದು anjaneyaswamy ದೇವಸ್ಥಾನ ಅಂತಲೂ ಕರೀತಾರೆ. ಏನೇ ಇರಲಿ ಸ್ನೇಹಿತರೆ, ಇದು ಒಂದು ಪ್ರಸಿದ್ಧಿ ಪಡ್ತಿರ್ತಕ್ಕಂಥ ಸ್ಥಳ ಮಹಿಮೆ ಇರ್ತಕ್ಕಂಥ ದೇವಸ್ಥಾನ. ಹಾಗಾಗಿ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಅವರು ಕೂಡ ಬಂದು ಬಂದು ಹೋಗ್ತಿದ್ರು. ನೀವು ಅವಕಾಶವಾದರೆ ಬಂದು ಹೋಗಿ. ಈಗ ಸ್ವಾಮಿಯ ಮಹಾಮಂಗಳಾರತಿ ಪೂಜೆ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.